ನಿನ್ನೆ ಆರ್ ಸಿ ಬಿದು ರೆಕಾರ್ಡ್ ಅಂತೂ ಬ್ರೇಕ್ ಆಯಿತು. ಹನ್ನೊಂದು ವರ್ಷದ ಹಿಂದೆ ನಾವು ಮಾಡಿದ ಇನ್ನೂರ ಅರವತ್ತ್ಮೂರು ರನ್ ರೆಕಾರ್ಡ್ನ ನಿನ್ನೆ ಸನ್ರೈಸರ್ಸ್ ಅವರು ಮುರಿದುಬಿಟ್ರು, ಇನ್ನೂರ ಎಪ್ಪತ್ತೇಳು ಹೊಡೆದ್ರು. ಅದನ್ನು ಚೇಸ್ ಮಾಡಿ ಮುಂಬೈ ಅವರು ಸಮೇತ ಇನ್ನೂರ ನಲವತ್ತಾರವರೆಗೂ ಹೋದರು. ಅಂದ್ಕೊಂಡಿರಲಿಲ್ಲ ಆ ರೇಂಜಿಗೆ ಬ್ಯಾಟಿಂಗ್ ಮಾಡ್ತಾರೆ ಇವರು ಅಂತ, ಬಟ್ ಇವರು ಚೆನ್ನಾಗಿ ಚೇಸ್ ಮಾಡಿದ್ರು. ಮೇ ಬಿ ಹಾರ್ದಿಕ್ ಪಾಂಡ್ಯ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡಿದರೆ ಇನ್ನೊಂದು ಮೂವತ್ತು ರನ್ನ ಬೇಗ ಕವರ್ ಮಾಡೋದು ಕಷ್ಟ ಏನಾಗ್ತಿರಲಿಲ್ಲ. ಎಲ್ಲೋ ಒಂದು ಕಡೆ ಸ್ವಲ್ಪ ಎಡವುದ್ರು ಅಂತ ಕಾಣಿಸುತ್ತೆ. ಬಟ್ ಆದ್ರೂ ಅಲ್ಲಿ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಮುಂಬೈ ಇಂಡಿಯನ್ಸ್ನ. ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಪ್ಲೇಯರ್ಸ್ ಬಂದ್ರಲ್ಲ ಸನ್ರೈಸರ್ಸ್ ಹೈದರಾಬಾದಿಂದ, ಅವರು ಸಕ್ಕ ಸಿಕ್ಕಾಬಟ್ಟೆ ಬ್ಯಾಟಿಂಗ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಟ್ರಾವಿಸ್ ಹೆಡ್ಡು, ಅಭಿಷೇಕ್ ಶರ್ಮಾ ಮತ್ತು ಕ್ಲಾಸಿನ್ನು ಕ್ಲಾಸಿ ಬ್ಯಾಟಿಂಗ್ ಮಾಡಿದ್ರು. ಇದೆಲ್ಲದ್ರ ಜೊತೆಗೆ ಆರ್ ಸಿ ಬಿ ಫ್ಯಾನ್ಸ್ಗೂ ಸ್ವಲ್ಪ ಬೇಜಾರು ಮಾಡಿದ್ರು. ಬಟ್ ಇವಾಗ ನಿಮಗೆ ಗೊತ್ತಿರೋ ಹಂಗೆ ಮೊದಲೇ ಹೇಟ್ರೇಡ್ ತುಂಬಿಕೊಂಡಿತ್ತು ಹಾರ್ದಿಕ್ ಪಾಂಡ್ಯ ಬಗ್ಗೆ. ಇವಾಗ ಹೇಟ್ರೇಡ್ ಇನ್ನೂ ಜಾಸ್ತಿ ಆಗಿದೆ. ನಮ್ಮ ಇಂಡಿಯನ್ ಪ್ಲೇಯರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, best allrounder in the world, maybe one of the best in the world ಅಂತ ಹೇಳ್ಬೋದು ಅವ್ರನ್ನ. ಬಟ್ ಅವ್ರು ಕಂಡ್ರೆ ತುಂಬ ಜನ ಹೇಟ್ರೇಡ್ ಇವಾಗ. ಏನಕ್ಕಂದರೆ ಹಾರ್ದಿಕ್ ಪಾಂಡ್ಯ ರೋಹಿತ್ ಶರ್ಮಾ ಪ್ಲೇಸ್ನ ಕಿತ್ಕೊಂಡ್ರು ಮುಂಬೈ ಇಂಡಿಯನ್ಸಲ್ಲಿ ಅಂತ ಹೇಳ್ಬಿಟ್ಟು, ಅವ್ರದ್ದು ಬಾಡಿ ಶೇಮಿಂಗ್ ಮಾಡೋದಾಗ್ಬೋದು, ಅವ್ರನ್ನ ಚಪ್ರಿ ಅಂತ ಕರೆಯೋದಾಗ್ಬೋದು, ಅವ್ರದ್ದು ಏ ಯಾವ ರೀತಿ ನಮ್ಮನ್ನು ನಾವು ಖುಷಿ ಪಡಿಸ್ಕೊಳ್ಳೋದಕ್ಕೋಸ್ಕರ ಯಾವ ರೇಂಜಿಗೆ ಅವ್ರನ್ನ ಟ್ರೋಲ್ ಮಾಡಬೇಕು ಆ ರೀತಿ ಎಲ್ಲ ಮಾಡ್ತಾಯಿದ್ದಾರೆ. ಬಟ್ ಆದ್ರೂ ಅದೆಲ್ಲ ಸಮಾಧಾನ ಮಾಡೋದಕ್ಕೋಸ್ಕರ, ಅದನ್ನೆಲ್ಲ ಜನಗಳನ್ನ ಪ್ಲೀಸ್ ಮಾಡೋದಕ್ಕೋಸ್ಕರ ನೋಡ್ತಾ ಇದ್ದಾರೆ ಹಾರ್ದಿಕ್ ಪಾಂಡ್ಯ ಅವರು. ಎಲ್ಲ ಕಡೆ ಒಳ್ಳೆ ರೀತಿ ನಡ್ಕೊಳ್ಳೋದು ರೋಹಿತ್ ಶರ್ಮಾ ಜೊತೆ, ಈ ಥರ ತುಂಬ ಸರ್ಕಸ್ ಮಾಡ್ತಾ ಇದ್ದಾರೆ ಅವ್ರು. ಬಟ್ ಒಂದು ಕಡೆ ಅನಿಸುತ್ತೆ, ಹೌದಾ ಇಷ್ಟೊಂದು ಹೇಟ್ರೆಡ್ಡು ಬೇಕಾ ಈ ಹಾರ್ದಿಕ್ ಪಾಂಡ್ಯ ಬಗ್ಗೆ ಅಂತ. ಏನಕ್ಕೆ ಏನಕ್ಕೆ ಅಷ್ಟೊಂದು ಹೇಟ್ರೆಡ್ ಅಂತ ಅಂದರೆ ಜಸ್ಟ್ because ದುಡ್ಡಿನ ಹಿಂದೆ ಓಡ್ತಾರೆ ಅವರು ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ಪು ಮೇ ಬಿ ಒಂದು ಮ್ಯಾಚಲ್ಲಿ ಅವರು ಕಾಲಿಗೆ ಪೆಟ್ಟು ಮಾಡ್ಕೊಂಡು ಆಚೆ ಕಡೆ ಹೋದರು. ಅದಾದಮೇಲೆ ಅವ್ರು ಒಳಗೆ ಬರಲೇ ಇಲ್ಲ. ಈವನ್ ಫೈನಲ್ ಆಡೋದಕ್ಕೋಸ್ಕರನೂ ಒಳಗೆ ಬರಲೇ ಇಲ್ಲ. ಅಷ್ಟರೊಳಗೆ ಇಂಜುರಿ ವಾಪು ಹುಷಾರಾಗಿತ್ತು ಹುಷಾರಾಗಿರ್ಲಿಲ್ವೋ ಗೊತ್ತಿಲ್ಲ. ಬಟ್ ಜನಗಳ ದೃಷ್ಟಿಯಲ್ಲಿ ಏನಾಯಿತು, ಹುಷಾರಾಗಿದ್ರು ಸಮೇತ ಮನುಷ್ಯ ಬರಲಿಲ್ಲ ಅಂತ. ಅವ್ರ ಜಾಗಕ್ಕೆ ಶಮಿ ತೊಗೊಂಬಂದರು, ಶಮಿ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಸೂರ್ಯಕುಮಾರ್ ಯಾದವ್ ಏನು ಮಾಡಿದ್ರು ವರ್ಲ್ಡ್ ಕಪ್ ಸ್ಕ್ವಾಡಲ್ಲಿ ಅನ್ನೋದು ಇಲ್ಲಿವರೆಗೂ ನಮಗೂ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ರು, ಮೇ ಬಿ ನನ್ನ ಪ್ರಕಾರ ಹತ್ತೇ ಜನ ವರ್ಲ್ಡ್ ಕಪ್ ಆಡಿದ್ದು ಸೂರ್ಯಕುಮಾರ್ ಯಾದವ್ ಬಿಟ್ಬಿಟ್ಟು. ಅವ್ರ ರೋಲ್ ಏನು ಅಂತ ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಟು ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ಪಲ್ಲಿ ಅಲ್ಲಿ ಬರಲಿಲ್ಲ. ಅದೊಂದು ಕಾರಣ ಜನಗಳಿಗೆ ಇವ್ರ ಮೇಲೆ ಹೇಟ್ರೇಡ್ ಬರೋದಕ್ಕೆ ಶುರು ಆಯಿತು, ಕಾರಣ ಕಾರಣ ಆಯಿತು. ಅದೇ ಕಾರಣ ಇಟ್ಕೊಂಡು mumbaiindians ಮೇಲೂ ಹೇಟ್ ಮಾಡೋಕೆ ಶುರು ಮಾಡಿದ್ದಾರೆ. ಬಟ್ ಹಾರ್ದಿಕ್ ಪಾಂಡ್ಯ ಎಲ್ಲೋ ಒಂದು ಕಡೆ ಪಾಪ ಅನಿಸುತ್ತೆ. ಬಟ್ ನಿನ್ನೆ ನಡೆದಿದ್ದ ಮ್ಯಾಚಲ್ಲಿ ನಿನ್ನೆ ಮ್ಯಾ ನಡೆದಿದ್ದ ಮ್ಯಾಚ್ಗೂ ಅದೇ ಕಾರಣ, ಅವ್ರ ಮೇಲೆ ಹಾರ್ದಿಕ್ ಪಾಂಡ್ಯನೇ ಕಾರಣ ಅಂತೇಳ್ಬಿಟ್ಟು ಎಲ್ಲರೂ ಬ್ಲೇಮ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕಾರಣ ಹೊರಿಸ್ತಾ ಇದ್ದಾರೆ. ಬಟ್ ಹಾರ್ದಿಕ್ ಪಾಂಡ್ಯ ಕಾರಣ ಅಂತ ಹೇಳೋಕ್ಕಾಗುತ್ತಾ? ಎಲ್ಲೋ ಒಂದು ಕಡೆ ಹೇಳ್ಬೇಕಾಗುತ್ತೆ. ಏನಕ್ಕಂದ್ರೆ ಅವ್ರದ್ದು ಪುವರ್ ಕ್ಯಾಪ್ಟನ್ಸಿ ಅಂತಲೇ ಹೇಳಬೇಕು. ನೋಡಿ, ಮೊದಲನೇ ಮ್ಯಾಚ್ ಆಗ್ಬೋದು, ನಿನ್ನೆ ಮ್ಯಾಚ್ ಆಗ್ಬೋದು, ಬುಮ್ರಾ ಅಂತ ಬೌಲರ್ಗೆ ಬೌಲಿಂಗ್ ಕೊಡ್ತಾ ಇಲ್ಲ. ಫಸ್ಟ್ ಬೌಲರ್ ಫಸ್ಟ್ ಓವರ್ ಆಗ್ಬೋದು ಅಥವಾ ಇದರಲ್ಲಾಗ್ಬೋದು, ಪವರ್ ಪ್ಲೇನಲ್ಲಾಗ್ಬೋದು. ಬುಮ್ರಾ ಅಂತ ವರ್ಲ್ಡ್ ಕ್ಲಾಸ್ ಬೌಲರ್ನ ಹತ್ತು ಓವರ್ ಆದಮೇಲೆ ನಾನು ತೊಗೊಂಬರ್ತೀನಿ ಅಂತ ಅವ್ರ ಯೋಚನೆ ಎಷ್ಟು ಸರಿ ಅಂತ ನನಗಂತೂ ಅನ್ನಿಸ್ಲಿಲ್ಲ. ನಿನ್ನೆ ಹತ್ತು ಓವರಿಗೆ ಆಲ್ಮೋಸ್ಟ್ ನೂರ ನಲ್ವತ್ತು ರನ್ ಹೊಡೆದಿದ್ದಾರೆ. ಯಾವ ಇತಿಹಾಸದ ipl ಇತಿಹಾಸದಲ್ಲೇ ಆ ಥರ ಅಷ್ಟು ರನ್ ಹೊಡೆದಿಲ್ಲ. ಹತ್ತು ಓವರಲ್ಲಿ ಹತ್ತು ಓವರಲ್ಲಿ ಆ ರೇಂಜಿಗೆ ರನ್ ಹೊಡೆದಿದ್ದಾರೆ. ಇನ್ನೂ ಅವರು ಜಸ್ಪ್ರೀತ್ ಬುಮ್ರಾನ ತಂದೆ ಇಲ್ಲ, ಒಂದು ಓವರ್ ಹಾಕ್ಸಿದ್ದಾರೆ. ಕೊನೆಯಲ್ಲಿ ನಾನು ಡೆತ್ ಓವರಲ್ಲಿ ಇಟ್ಕೊತೀನಿ ಜಸ್ಪ್ರೀತ್ ಬುಮ್ರಾನ ಅಂತ ಹೇಳ್ಬಿಟ್ಟು ಇವ್ರು ಯೋಚನೆ ಮಾಡೋದು ಅದು ಯಾವ ಕ್ಯಾಪ್ಟನ್ಸಿ ಅಂತ ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಅವ್ರು ಡೆತ್ ಸ್ಪೆಷಲಿಸ್ಟ್ ನಿಜ. ಇನಿಷಿಯಲಿ ವಿಕೆಟ್ ಬಿದ್ದರೆ ತಾನೇ ಫೈನಲ್ಲಿ ಅವ್ರನ್ನ ಸ್ವಲ್ಪ ಆಟಾಡ್ಸ್ಕೊಳಕ್ಕಾಗೋದು. ಫಸ್ಟ್ ಸ್ಟಾರ್ಟಿಂಗು ಕೆಟ್ಟ ಬೌಲರ್ಸಿಗೆ ಕೊಟ್ಟು ಓವರ್ಗಳು ಮುಗಿಸ್ಕೊಂಡಾಗ ಅವ್ರು ಒಳ್ಳೆ ರನ್ ಸ್ಕೋರ್ ಸೆಟ್ ಮಾಡಿರ್ತಾರೆ. ಕೊನೆಯಲ್ಲಿ ಅವ್ರಿಗೆ ಪ್ರೆಷರ್ ಆಗೋದಿಲ್ಲ ಆಡೋಕ್ಕೆ. ಮೊದಲನೇ ಮ್ಯಾಚಲ್ಲೂ ಹಂಗೆ ಮಾಡಿದ್ರು, ಎರಡನೇ ಮ್ಯಾಚಲ್ಲೂ ಹಂಗೆ ಮಾಡಿದ್ರು. ಬಟ್ ಇದು ಬಿಗ್ಗೆಸ್ಟು ಪ್ರಾಬ್ಲಮ್ ಅಂತ ಹೇಳ್ತೀನಿ ಹಾರ್ದಿಕ್ ಪಾಂಡ್ಯಗೆ. ಅದ್ರ ಜೊತೆಗೆ ಇವ್ರ ಬ್ಯಾಟಿಂಗು ಒಂದು ಕಾರಣ. ಸ್ಟಾರ್ಟಿಂಗ್ ಬಂದು ಇನೇಶ್ ಇಶಾನ್ ಕಿಶನ್ನು ಮತ್ತು ರೋಹಿತ್ ಶರ್ಮಾ ಚೆನ್ನಾಗಿ ಆಡಿದ್ರು, ಒಂದು ಇಂಟೆಂಟ್ ತೋರಿಸಿದ್ರು. ಇನ್ನೊಂದು ಸ್ವಲ್ಪ ಪುಷ್ ಮಾಡಿದರೆ ಮ್ಯಾಚ್ ವಿನ್ ಮಾಡ್ತಿದ್ರು. ಮೂವತ್ತೊಂದು ರನ್ನು ಅಷ್ಟು ರನ್ ಹೊಡಿಯೋದು ತುಂಬ ಕಷ್ಟದ ಮಾತೇನಲ್ಲ, ಆಬ್ವಿಯಸ್ಲಿ ಹೊಡಿತಿದ್ರು ಅನ್ನೋದು ನನ್ನ ಇಂಟೆನ್ಷನ್ನು. ಬಟ್ ಹಾರ್ದಿಕ್ ಪಾಂಡ್ಯ ಒಂದು ಸ್ವಲ್ಪ ನೋಡಬೇಕಾಗಿತ್ತು. ಈ ಇಶಾನ್ ಕಿಶನ್, ರೋಹಿತ್ ಶರ್ಮಾ ಎಲ್ಲ ಕುದುರೆ ಮೇಲೆ ಹೋಗ್ತಾಯಿದ್ದಾರೆ, ಇವ್ರು ಕತ್ತೆ ಮೇಲೆ ಹೋಗ್ತಾ ಇದ್ದಾರೆ ಅನ್ನೋ ಥರ ಇಪ್ಪತ್ತು ಬಾಲಿ ಇಪ್ಪತ್ನಾಲ್ಕು ರನ್ ಹೊಡ್ಕೊಂಡು ನೂರ ಇಪ್ಪತ್ತರ ಸ್ಟ್ರೈಕ್ ರೇಟಲ್ಲಿ ಆಡೋದು ಆಡಿದ್ರು. ಒಬ್ಬ ಕ್ಯಾಪ್ಟನ್ ಆಗಿ ಕ್ಯಾಪ್ಟನ್ಸ್ ನಾಕೆ ಅಲ್ಲ ಅದು ಆ್ಯಕ್ಚುಲಿ. ಈ ವಿಷಯದಲ್ಲಿ ನಿನ್ನೆ ನಡೆದಿರೋ ವಿಷಯದಲ್ಲಿ ಹಾರ್ದಿಕ್ ಪಾಂಡ್ಯನ ಖಂಡಿತವಾಗ್ಲೂ ಬ್ಲೇಮ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಅವ್ರ ಕ್ಯಾಪ್ಟನ್ಸಿ ಪ್ರಶ್ನೆ ಮಾಡಲೇಬೇಕಾದಂಥದ್ದು. ಅವ್ರು ಮಾಡ್ತಿದ್ದ ಬೌಲಿಂಗ್ ಚೇಂಜಸ್ ಆಗ್ಬೋದು, ಏನೋ ಪ್ರತಿಯೊಂದು ಪ್ರಶ್ನೆ ಮಾಡಬೇಕು. ಮುಂಬೈ ಅಂತ world class ipl ಟೀಮ್ಗೆ, ಐದೈದು ಟ್ರೋಫಿ ಗೆದ್ದಿರುವಂಥ ಟೀಮ್ಗೆ ಇದೊಂದು ಕಪ್ಪು ಚುಕ್ಕಿ ಬೇಕಾಗಿರಲಿಲ್ಲ. ಈ ಒಂದು srh ಅಂತ ಒಂದು ಸ್ಟೇಬಲ್ಲೇ ಇಲ್ಲದೆ ಇರೋ ಟೀಮಲ್ಲಿ ಯಾರಪ್ಪ srh ಅಲ್ಲಿ ಒಂದು ಹೆಸರಂತ ಹೆಸರು ಅಂತ ಅಂದರೆ ಯಾರೂ ಇಲ್ಲ srh ಅಲ್ಲಿ. csk ಅಂದರೆ ಧೋನಿ ಅಂತಾರೆ, rcb ಅಂದರೆ ಕೊಹ್ಲಿ ಅಂತಾರೆ, ಮುಂಬೈ ಅಂದರೆ ರೋಹಿತ್ ಶರ್ಮಾ ಅಂತಾರೆ. ಆ ಥರ srh ಅಂದರೆ ಒಬ್ಬ ಪ್ಲೇಯರೇ ಇಲ್ಲ. ಡೇವಿಡ್ ವಾರ್ನರ್ನು ಬಿಟ್ಬಿಟ್ರು ಅವರು, ಕೇನ್ ವಿಲಿಯಮ್ಸನ್ನು ಬಿಟ್ಬಿಟ್ರು, ಎಲ್ಲರನ್ನೂ ಬಿಡ್ತಾ ಇದ್ದಾರೆ. ಅಂಥ ಒಂದು ಟೀಮಿಂದ ಹೆಸರೇ ಗೊತ್ತಿಲ್ಲದೆ ಇರೋ ಎಷ್ಟೋ ಜನ ಬ್ಯಾಟ್ಸ್ಮನ್ಗಳಿಂದ ಆಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ. ಇವಾಗ ipl ಶುರು ಆಗೋದಕ್ಕಿಂತ ಮುಂಚೆ ಆಕ್ಷನಲ್ಲಿ rcb ಆಕ್ಷನ್ ನಡೆಸಿದ್ ನೋಡಿ mumbaiindians ಫ್ಯಾನ್ಸ್ ನಗ್ತಾಯಿದ್ರು. rcb bowlers ಹಂಗಿದ್ದಾರೆ, ಬ್ಯಾಟ್ಸ್ಮನ್ ಸಾರಿ ಬ್ಯಾಟ್ಸ್ಮನ್ ಹಂಗಿದ್ದಾರೆ, ಬೌಲರ್ಸ್ ಅಂತ ಅಂದರೆ ಅವರು ಜೋಕರ್ಸ್ ಅನ್ನೋ ರೀತಿ ಮಾತಾಡ್ತಾಯಿದ್ರು. ಬಟ್ ಅವ್ರಿಗೆ ಅಂಥ ವರ್ಲ್ಡ್ ಕ್ಲಾಸ್ ಇದ್ದಂಥವ್ರಿಗೆ ಮಲಿಂಗ ಕೋಚು, ಅಲ್ಲಿ ಮಹೇಲ ಜಯನವ ಜಯವರ್ಧನೆ ಕೋಚು, ಇಂಥವ್ರೆಲ್ಲ ಇದ್ಕೊಂಡು ಅಂಥ ಟೀಮ್ಗೆ ಈ ರೀತಿ ಹೊಡೆದಿದ್ದಾರೆ ಅಂತ ಅಂದರೆ ಅದು ತುಂಬ ನಾಚಿಗೇಡಿನ ವಿಷಯ. ಹಾರ್ದಿಕ್ ಪಾಂಡ್ಯಗೂ ಸಮೇತ ಆ್ಯಟಿಟ್ಯೂಡ್ ಬಿಟ್ಬಿಟ್ಟು ಇನ್ಮೇಲಾದ್ರೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಇಲ್ಲ ಅಂದರೆ ಮುಂಬೈ ಇಂಡಿಯನ್ಸು ಬೇ ಆದಷ್ಟು ಬೇಗ ಪ್ಲೇ ಆಫ್ಗೂ ತಲುಪಲ್ಲ, ಆಚೆ ಕಡೆ ಬರುತ್ತೆ. ಹಾರ್ದಿಕ್ ಪಾಂಡ್ಯನ ಸಪೋರ್ಟ್ ಮಾಡ್ತೀನಿ. ಇಂಡಿಯನ್ ಪ್ಲೇಯರು, ಒಳ್ಳೆ ಆಲ್ರೌಂಡ್ರು. ಅವ್ರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಅವ್ರು ಅವೈಲೇಬಲ್ ಇರಬೇಕು, ಇಂಜುರಿಯಿಂದ ಪಾರಾಗಬೇಕು. ಇದೆಲ್ಲ ಆಸೆಗಳು ನಮಗಿದೆ. At the same time Rohit Sharma ಲೆಗೆಸಿನ continue ಮಾಡಬೇಕು, ನಮ್ಮ rcb ಗೆಲ್ಲಬೇಕು. ಬಟ್ ಅದೇನು ಸಚಿನ್ ತೆಂಡೂಲ್ಕರ್ ಇದ್ದಂಥ ಟೀಮು, ರಿಕಿ ಪಾಂಟಿಂಗ್ ಇದ್ದಂಥ ಟೀಮು, ಜಯವರ್ಧನ ಇದ್ದಂಥ ಟೀಮು, ಈ ಥರ ಟೀಮ್ಗಳಿಗೆ ಪೊಲಾರ್ಡ್ ಅಂತ ಬ್ಯಾಟಿಂಗ್ ಕೋಚ್ ಇರೋಂಥ ಟೀಮು, ಇಂಥ ಟೀಮ್ಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ಇನ್ನು ಮುಂದೆನಾದರೂ ಅವ್ರು ತಪ್ಪನ್ನ ತಿದ್ಕೊಳ್ಳಿ. ಪಾಂಡ್ಯ ಬೈಗುಳಗಳಿಂದ ಪಾರಾಗಲಿ. ಅವರು ಚಪ್ರಿ ಅಂತ ಜನಗಳೇನು ಕರೀತಾರೋ ಅದು ನಿಜ ಅಂತ ಪ್ರೂವ್ ಮಾಡೋ ನಿಟ್ಟಲ್ಲೇ ಇದ್ದಾರೆ ಅವರು. ಸೊ ಆದಷ್ಟು ಬೇಗ ಪಾಂಡ್ಯ ಅವ್ರು ಬದಲಾಗಲಿ ಅಂತ ಹೇಳ್ತೀನಿ. ಇವತ್ತಿನ ಸಂಜೆ ಮ್ಯಾಚು ಅಷ್ಟೇ, ಇನ್ನೇನಿಲ್ಲ.